ನಮಸ್ಕಾರ ಸ್ನೇಹಿತರೆ, T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇನ್ನು 3 ದಿನಗಳಲ್ಲಿ ಕನ್ನಡದ big reality show Bigg Boss ಆಗಮನವಾಗಲಿದೆ. ಹೀಗಾಗಿ ಕಲರ್ಸ್ ಕನ್ನಡದ ಟಾಪ್ 3 ಧಾರಾವಾಹಿಗಳ ಕೊನೆಯ ದಿನದ ಶೂಟಿಂಗ್ ನಡೆಯುತ್ತಿವೆ. ಅದರಲ್ಲೂ ಅಂತರಪಟ ಧಾರಾವಾಹಿ ಮುಕ್ತಾಯವಾಗುತ್ತಿದೆ. 1.5 ವರ್ಷದ ಜರ್ನಿಗೆ ವಿದಾಯ ಹೇಳ್ತಿದೆ ಸೀರಿಯಲ್ ತಂಡ. ಈಗಾಗಲೇ ಅಂತರಪಟ ಸೀರಿಯಲ್ ಶೂಟಿಂಗ್ ಮುಕ್ತಾಯವಾಗಿದ್ದು, ಈ ವಾರ ಕೊನೆ ಸಂಚಿಕೆ ಪ್ರಸಾರವಾಗಲಿದೆ. ಆರಾಧನಾ ಪಾತ್ರ ಮಾಡ್ತಿರೋ ನಟಿ ತನ್ವಿ ಬಾಲರಾಜ್ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಕೆಲವು ಫೋಟೋಗಳನ್ನು ಶೇರ್ ಮಾಡಿಕೊಂಡಿದ್ದು, ಸುಂದರವಾದ ನೆನಪುಗಳನ್ನು ಕಟ್ಟಿಕೊಟ್ಟಿದೆ. ಸಹ ಕಲಾವಿದರಿಗೆ ಧನ್ಯವಾದ ತಿಳಿಸಿದ್ದಾರೆ. ಇನ್ನು ಅಂತರಪಟ ಮುಕ್ತಾಯಕ್ಕೆ ಕಾರಣ big boss season 11. ಇದೇ ಸೆಪ್ಟೆಂಬರ್ 29ರಿಂದ big boss season 11 ಶುರುವಾಗುತ್ತಿದೆ. ಹೀಗಾಗಿ ರೇಟಿಂಗ್ ಕಡಿಮೆ ಇರುವ ಧಾರಾವಾಹಿಗಳನ್ನು ಮುಕ್ತಾಯ ಮಾಡಲಾಗಿದೆ. ಈ ಲೀಸ್ಟ್ನಲ್ಲಿ ನನ್ನ ದೇವರು, ಕೆಂಡಸಂಪಿಗೆ ಕೂಡ ಸೇರಿಕೊಂಡಿವೆ ಅನ್ನೋ ಮಾತುಗಳು ಕೇಳಿಬರುತ್ತಿವೆ. ಸ್ವಪ್ನ ಕೃಷ್ಣ ಅವರ ನಿರ್ಮಾಣ ಹಾಗೂ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಸತ್ಯ ಹಾಗೂ ಅಂತರಪಟ ಎರಡೂ ಸೀರಿಯಲ್ ಮುಕ್ತಾಯವಾಗಿದ್ದು, ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಸಹಜವಾಗಿಯೇ ನಿರೀಕ್ಷೆ ಇದೆ. ಈ ವಾರ ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ಇದ್ದು, ಇನ್ನೆರಡು ಸೀರಿಯಲ್ ಮುಕ್ತಾಯವಾಗುವುದಿದೆ. ಬಿಗ್ ಬಾಸ್ ಹಿನ್ನೆಲೆಯಲ್ಲಿ ಇನ್ನು ಏನೆಲ್ಲ ಬದಲಾವಣೆ ಆಗಲಿದೆ ಅಂತ ಕಾದು ನೋಡಬೇಕಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ಗೆ ಯಾರೆಲ್ಲ ಹೋಗಬಹುದು ಅನ್ನೋ ಸ್ಟಾರ್ ನಟ ನಟಿಯರ ಕೆಲವೊಂದು ಹೆಸರುಗಳು ಹರಿದಾಡುತ್ತಿವೆ. ಅವುಗಳು ಎಷ್ಟರ ಮಟ್ಟಿಗೆ ಸತ್ಯ ಎಂದು ಇನ್ನು ಕೇವಲ 3 ದಿನಗಳಲ್ಲಿ ಉತ್ತರ ಸಿಗಲಿದೆ. ಇನ್ನು ಈ ನಡುವೆ ಬಿಗ್ ಬಾಸ್ಗೆ ಹೋಗಲಿರುವ ಸ್ಪರ್ಧಿಗಳ ಹೆಸರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ತುಕಾಲಿ ಸಂತು ಪತ್ನಿ ಮಾನಸ, ಕಾಮಿಡಿ ನಟ ಚಂದ್ರಪ್ರಭಾ, ರೀಲ್ಸ್ ಮೂಲಕ ಖ್ಯಾತರಾದ ಭೂಮಿಕಾ ಬಸವರಾಜ್, ಎಸ್ ನಾರಾಯಣ್ ಪುತ್ರ ಪಂಕಜ್ ನಾರಾಯಣ್ ಹೆಸರುಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿವೆ. ಅಂತರಪಟ ಸೀರಿಯಲ್ ಹೀರೋಯಿನ್ ತನ್ವಿಯಾ ಬಾಲರಾಜ್, ಕೆಂಡಸಂಪಿಗೆ ಸೀರಿಯಲ್ ನಟ ಆಕಾಶ್, ಶನಿ ಸೀರಿಯಲ್ ನಟ ಸುನೀಲ್, ಮಜಾ ಭಾರತದ ರಾಘವೇಂದ್ರ, ಬೃಂದಾವನ ಸೀರಿಯಲ್ ನಟ ವರುಣ್ ಆರಾಧ್ಯ ಬಿಗ್ ಬಾಸ್ ಮನೆಗೆ ಹೋಗಬಹುದು ಎಂದು ಹೇಳಲಾಗುತ್ತಿದೆ. ಅದೇನೇ ಇರಲಿ, ಆಡಿಷನ್ ನಡೆದು ಶೋ ಆರಂಭವಾದ ಬಳಿಕವಷ್ಟೇ ಬಿಗ್ ಬಾಸ್ ಮನೆಗೆ ಯಾರು ಹೋಗಲಿದ್ದಾರೆ ಎಂಬ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗಲಿದೆ. ಅಲ್ಲದೆ ಕನ್ನಡದ ಬಿಗ್ ಬಾಸ್ ಸ್ಪೆಷಲ್ ಆಗಿದೆ. ಈ ಒಂದು ಶೋ ಸ್ಪೆಷಲ್ ಆಗಿಯೇ ಕಾಣುತ್ತಿದೆ. ಇದಕ್ಕೂ ಹೆಚ್ಚಾಗಿ ಈ ಒಂದು ಶೋವನ್ನು ಸುದೀಪ್ ಕಳೆದ 10 ವರ್ಷದಿಂದ ನಡೆಸಿಕೊಟ್ಟಿದ್ದಾರೆ. ಇದೀಗ 11ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈ ಮೂಲಕ ಒಂದು ರೀತಿಯ ದಾಖಲೆ ಮಾಡಿದ್ದಾರೆ. ಇನ್ನು ಬಿಗ್ ಬಾಸ್ ಕನ್ನಡ ಆರಂಭದ ಸೀಸನ್ಗಳಲ್ಲಿ ಲೈವ್ ಹಾಗೂ ಅನ್ಸೀನ್ ಕ್ಲಿಪ್ಸ್ ಇರಲಿಲ್ಲ. ಇತ್ತೀಚೆಗಿನ ಸೀಸನ್ಗಳಲ್ಲಿ ಇವು ಶುರುವಾಗಿದ್ದು, ಸಂಚಿಕೆಗಳ ಜೊತೆಗೆ ಎಕ್ಸ್ಟ್ರಾ ಕ್ಲಿಪ್ಪಿಂಗ್ಸ್ಗಳನ್ನು ಬಿಗ್ ಬಾಸ್ ಪ್ರಿಯರು ಕಣ್ತುಂಬಿಕೊಳ್ಳುತ್ತಿದ್ದರು. 24x7 live Bigg Boss ಮನೆಯಲ್ಲಿ ಏನೇನು ನಡೆಯುತ್ತೆ ಅಂತ ನೋಡೋಕೆ ದೊಡ್ಡ ವೀಕ್ಷಕರ ಬಳಗವೇ ಇತ್ತು. ಆದರೆ ಅದ್ಯಾಕೋ ಈ ಬಾರಿ ಜಿಯೋ ಸಿನಿಮಾದಲ್ಲಿ ಲೈವ್ ಕ್ಯಾನ್ಸಲ್ ಮಾಡಲಾಗಿದೆ.
ಎಷ್ಟೋ ಟಾಸ್ಕ್ಗಳಲ್ಲಿ ವಿನ್ನರ್ ಯಾರು, ಉತ್ತಮ ಯಾರು, ಕಳಪೆ ಯಾರು ಅನ್ನೋದನ್ನು 24x7 ಲೈವ್ನಲ್ಲಿ ವೀಕ್ಷಕರು ಕಂಡು ಹಿಡಿದು ಬಿಡುತ್ತಿದ್ದರು. ಸಂಚಿಕೆಗಳಲ್ಲಿ ಕುತೂಹಲವನ್ನು ಕಾಯ್ದಿಡುವ ಉದ್ದೇಶದಿಂದ ಲೈವ್ ಕ್ಯಾನ್ಸಲ್ ಮಾಡಲಾಗಿದೆ ಎಂಬ ಡೌಟ್ ಇದೆ. ಲೈವ್ನಲ್ಲಿ ನಡೆಯುವ ಎಷ್ಟೋ ವಿಚಾರಗಳು ಸಂಚಿಕೆಗಳಲ್ಲಿ ಪ್ರಸಾರವಾಗುತ್ತಿರಲಿಲ್ಲ. ಲೈವ್ ವೇಳೆ ಆದ ಕೆಲ ಘಟನೆಗಳು, ಸಂಗತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಯದ್ವಾತದ್ವಾ ಟ್ರೋಲ್ ಆದ ಉದಾಹರಣೆಗಳಿವೆ. ಸ್ಪರ್ಧಿಗಳ ಹಿತಾಸಕ್ತಿಯಿಂದ 24x7 live cancel ಮಾಡಲಾಗಿದೆ ಎಂಬ ಪ್ರಶ್ನೆ ಕೂಡ ಎದ್ದಿದೆ.